ಎಲ್ಲರಿಗೂ ನಮಸ್ಕಾರ. ನನಗೆ 3 ದಿನದಿಂದ ಫುಡ್ ಇನ್ಫೆಕ್ಷನ್ ಆಗಿಬಿಟ್ಟು ಏನು ತಿಂದ್ರೂ ವಾಮಿಟ್ ಆಗೋ ಥರ ಆಗ್ತಾಯಿತ್ತು. ಈಗ ಏನಾದರೂ ಬಾಯಿಗೆ ಸ್ವಲ್ಪ ರುಚಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಇದು ನೋಡೋದಕ್ಕೆ ನೂಡಲ್ಸ್ ಥರ ಕಾಣಿಸ್ತಾ ಇದೆ, ಆದರೆ ಇದು ನೂಡಲ್ಸ್ ಅಲ್ಲ, ಇದು ಅಕ್ಕಿಯಿಂದ ಮಾಡಿರೋ ಶ್ಯಾವಿಗೆ, ಅಕ್ಕಿ ಹಿಟ್ಟಿನ ಶ್ಯಾವಿಗೆ. ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಇದನ್ನು ನನ್ನ ಅಣ್ಣನ ಮಗಳು ನನಗೆ ತಂದು ಕೊಟ್ಟಿದ್ಲು. ಇವತ್ತು ಟ್ರೈ ಮಾಡಿ ನೋಡ್ತೀನಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಅಂಟಂಟಾಗಿ ಬರುತ್ತೋ ಅಥವಾ ಉದುರು ಉದುರಾಗಿ ಬರುತ್ತೋ ಅಂತ ಗೊತ್ತಿಲ್ಲ, ಮಾಡಿದ ಮೇಲೆ ಗೊತ್ತಾಗುತ್ತೆ. ಇದರಲ್ಲಿ ನಾನು 2 ಪೀಸ್ ತೆಗೆದುಕೊಂಡು ಪುಡಿ ಮಾಡಿಕೊಂಡು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟು ಮಾಡ್ಕೋಬೇಕು. ಒಂದು 2 ನಿಮಿಷ ಅಥವಾ 3 ನಿಮಿಷ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ರೋಸ್ಟ್ ಮಾಡ್ಕೋಬೇಕು. ಜಾಸ್ತಿ ಉರಿನಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಸೀದೋಗುತ್ತೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ನೀರು ಹಾಕಿ ಕುದಿಸ್ಕೊಂಡಿದ್ದೆ. ನೀರು ಕುದ್ದಿದೆ. ಕುದ್ದ ಮೇಲೆ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಶಾವಿಗೆನ ಅದರಲ್ಲಿ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಅದನ್ನು ಬೇಯಿಸೋದು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಮುಚ್ಚಿ ಒಂದು 3 ನಿಮಿಷ ಬೇಯಿಸ್ಕೋಬೇಕು. ಈ ಥರ ಕುದೀತಾ ಇದೆ ಈಗ. ಇದು ನೋಡಿ ರೆಡಿಯಾಗಿದೆ. ಯಾವ ಥರ ಬಂದಿದೆ ಅಂತ ನೋಡಬೇಕು. ಇದನ್ನು ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಅದನ್ನು ಮಿಕ್ಸ್ ಮಾಡಿದಾಗ ನೋಡಿ ಈ ಥರ ಉದುರು ಉದುರಾಗಿ ಚೆನ್ನಾಗಿ ಆಗಿದೆ. ರುಚಿ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ತಿಂದ್ಬಿಟ್ಟು ಹೇಳ್ತೀನಿ. ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತಿಂದು ಸಹ ನೋಡಿದೆ, ತುಂಬ ರುಚಿಯಾಗಿತ್ತು. 3 ದಿನ ಇನ್ಫೆಕ್ಷನ್ನಿಂದ ನಾ ಮಾತ್ರೆಗಳು ತಿಂದು ತಿಂದು ಬಾಯೆಲ್ಲ ಕೆಟ್ಟೋಗಿದ್ದಕ್ಕೆ ಇದು ಒಳ್ಳೆ ಟೇಸ್ಟಿಯಾಗಿತ್ತು. ಈ ನೂಡಲ್ಸ್ಗಿಂತ ಈ ದೇಶಿ ಶಾವಿಗೆ ಬೆಸ್ಟು. ಈಗ ಮಸ್ಸೊಪ್ಪು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಣ್ಣೆ ಸೊಪ್ಪು ತಂದು 3 ದಿನ ಆಗಿತ್ತು, ಅದನ್ನು ಮಸಪ್ಪು ಮಾಡೋಕ್ಕೆ ಆಗಿರಲಿಲ್ಲ, ಹುಷಾರಿಲ್ಲ ಅಂದ್ಬಿಟ್ಟು ಈಗ ಅದನ್ನೆಲ್ಲ ಬಿಡಿಸಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಎಲ್ಲ ಸೇರಿಸ್ಕೊಂಡು ಮೊದಲೇ ಕ್ಲೀನ್ ಮಾಡಿ ತೊಳೆದು ಹಚ್ಚಿಟ್ಕೊಂಡಿದ್ದಂಥ ಅಣ್ಣೆ ಸೊಪ್ಪನ್ನ ಅದರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಸೊಪ್ಪಾಗಲಿ ಹಾಕುವಾಗ ಕುಕ್ಕರ್ ತುಂಬ ಕಾಣಿಸುತ್ತೆ, ಆದರೆ ಬೆಂದ ಮೇಲೆ ಅದು ಸ್ವಲ್ಪನೇ ಆಗಿಬಿಡುತ್ತೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ತುಂಬ ಖುಷಿ ಆಗ್ತಿತ್ತು. ಅದು ಬೇಯಬೇಕಾದ್ರೂ ಅಷ್ಟೇ ಒಳ್ಳೆ ಘಮಲು ಬರ್ತಾಯಿತ್ತು. ಅದು ವಿಸಲು ಹಾಕುವಾಗ ಒಳ್ಳೆ ಘಮಲು ಹೊರಗಡೆ ಬರ್ತಾಯಿತ್ತು. ಈ ರೀತಿ ಕುಕ್ಕರಲ್ಲಿ 3 ವಿಸಲ್ ಆದಮೇಲೆ ಕೆಳಗಿಳಿಸ್ಕೊಂಡಿದ್ದೀನಿ. ತಣ್ಣಗಾಗಿದೆ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಗಟ್ಟಿಯಾಗಿ, ಮಸೊಪ್ಪು ಗಟ್ಟಿಯಾಗಿದ್ರೇ ಚೆಂದ, ನೀರು ನೀರಾಗಿದ್ದರೆ ಅಷ್ಟೊಂದು ರುಚಿ ಕಾಣಿಸೋದಿಲ್ಲ. ಈಗ ಮಸೊಪ್ಪು ರೆಡಿಯಾಗಿದೆ. ಒಗ್ಗರಣೆ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ರೈಸ್ ಜೊತೆ ಸರ್ವ್ ಮಾಡ್ಕೊಳ್ತೀನಿ.